ದಾಂಡೇಲಿಯಲ್ಲಿ ಶುಭಾರಂಭಗೊಂಡ ಶ್ರೀರಾಮ ಮೋಟಾರ್ಸ್ ಇದರ ಹೋಂಡಾ ಶೋರೂಮ್. ದಾಂಡೇಲಿ ನಗರಸಭೆ ಹಾಗೂ ಸಿವಿಲ್ ನ್ಯಾಯಾಲಯದ ಮುಂಭಾಗದಲ್ಲಿರುವ ಕಾಮತ್ ಬಿಲ್ಡಿಂಗ್ನಲ್ಲಿ ನೂತನವಾಗಿ ಪ್ರಾರಂಭವಾದ ಶ್ರೀರಾಮ್ ಮೋಟಾರ್ಸ್ ಇದರ ಹೋಂಡಾ ಶೋರೂಮ್ ಉದ್ಘಾಟನೆಯು ಇಂದು ಭಾನುವಾರ ವಿವಿಧ ಪೂಜಾ ಕಾರ್ಯಕ್ರಮಗಳೊಂದಿಗೆ ಜರುಗಿತು. ನಗರದ ಹಿರಿಯ ಉದ್ಯಮಿಗಳು ಹಾಗೂ ಶ್ರೀರಾಮ ಮೋಟಾರ್ಸ್ ಇದರ ಮಾರ್ಗದರ್ಶಕರಾದ ರಮೇಶ್ ಕಾಮತ್ ಅವರು ನೂತನ ಶೋರೂಮ್ ಅನ್ನು ಉದ್ಘಾಟಿಸಿ, ಬೆಳೆಯುತ್ತಿರುವಂತಹ ದಾಂಡೇಲಿ ನಗರದಲ್ಲಿ ಜನತೆಗೆ ಗುಣಮಟ್ಟದ ಸೇವೆ ನೀಡುವ ಉದ್ದೇಶದಿಂದ ಆರಂಭವಾದ ಹೋಂಡಾ ಶೋರೂಮ್ ಉತ್ತರೋತ್ತರ ಪ್ರಗತಿಯನ್ನು ಸಾಧಿಸಲಿ ಎಂದು ಶುಭವನ್ನು ಹಾರೈಸಿದರು. ಶ್ರೀರಾಮ ಮೋಟಾರ್ಸ್ ಇದರ ಮುಖ್ಯಸ್ಥರಾದ ಶ್ರೀರಾಮ್ ಪೈ ಅವರು ಮಾತನಾಡಿ, ಗ್ರಾಹಕರಿಗೆ ಉತ್ತಮ ಹಾಗೂ ಗುಣಮಟ್ಟದ ಸೇವೆಯನ್ನು ನೀಡುವ ಮಹತ್ವದ ಆಶಯವನ್ನು ಹೊಂದಿದ್ದೇವೆ. ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಾರ್ವಜನಿಕರು ಸಹಕಾರವನ್ನು ನೀಡಿ ಈ ಉದ್ಯಮವನ್ನು ಪ್ರೋತ್ಸಾಹಿಸಿ ಮುನ್ನಡೆಸಲು ಆಶೀರ್ವದಿಸಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಹೋಂಡಾ ಶೋರೂಮ್ ಇದರ ಅಧಿಕಾರಿ ಪ್ರಕಾಶ್ ಶಾನ್ಬಾಗ್, ಕಟ್ಟಡದ ಮಾಲಕರಾದ ಅಶೋಕ್ ಕಾಮತ್, ಶ್ರೀರಾಮ್ ಪೈ ಅವರ ತಂದೆ ಸುಧಾಕರ್ ಪೈ, ತಾಯಿ ಪದ್ಮಾ ಸುಧಾಕರ್ ಪೈ, ಪತ್ನಿ ಶ್ರುತಿ ಶ್ರೀರಾಮ್ ಪೈ, ಸಹೋದರ ಗಣೇಶ್ ಕಾಮತ್, ಗಾಯತ್ರಿ ಗಣೇಶ್ ಕಾಮತ್, ಗೌರವ್ ಕಾಮತ್, ಗೌತಮ್ ಕಾಮತ್ ಹಾಗೂ ಶ್ರೀರಾಮ್ ಮೋಟಾರ್ಸ್ ಇದರ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಗಣೇಶ್ ಕಾಮತ್ ಅವರು ಸರ್ವರನ್ನು ಸ್ವಾಗತಿಸಿದರು. ಶ್ರೀರಾಮ್ ಪೈ ವಂದಿಸಿದರು.
ಒಂದು ಚಲೋ ಒಳ್ಳೆ ಹೊಂಡಾ ಕಂಪ್ನಿ ಹೆಸರು ಇದೆ. ಹಾಗಾಗಿ ಹೊಂಡಾ ಶೋರೂಮ್ ಆಗಿದ್ದು ಭಾಳ ಚಲೋ. ಮೊದಲು ಇತ್ತು, ಕೆಳಗೆ ಇತ್ತು, ಈಗ ಸ್ವಲ್ಪ ಓಪನ್ ಆಗಿ ಒಂದು ಚಲೋ ಒಳ್ಳೆ ಜಾಗ ಒಳಗೆ ಕೂತಿದೆ.
ನೀವು ಈಗ ಹೊಸ ಗಾಡಿ ತಗೊಳ್ಳೋರು ಇದ್ದೀರಿ?
ಸದ್ಯಗ.
ಹೌದು.
ನೋಡೋಣ, ನಮ್ದು ಇದೆ, ಎಕ್ಸ್ಚೇಂಜ್ ಮಾಡೋಣ ಆಮೇಲೆ.
ಒಟ್ಟಿನಲ್ಲಿ ಈ ಬಾರಿ ದೀಪಾವಳಿಗೆ ಹೋಂಡಾ ಶೋರೂಮ್ನಿಂದ ಒಂದು ಹೊಸ ಗಾಡಿ ಮಹೇಶ್ ಸಾವಂತ್ ಅವರ ಮನೆಗೆ ಹೋಗ್ತದೆ.
ತಗೊಳ್ಳೋದಂತ ಇಚ್ಛೆ ಇದೆ.
All the best. ಒಂದಲ್ಲ, ಹತ್ತಿಪ್ಪತ್ತು ಗಾಡಿ ತಗೊಳ್ಳುವಂಥ ಶಕ್ತಿ ಇದೆ ನಿಮಗೆ, ಆ ಮನಸ್ಸು ಬರಲಿ. ಮೊದಲನೇದಾಗಿ ಅಭಿನಂದನೆಗಳು ದಾಂಡೇಲಿ ನಗರದ ಜನತೆಯ ಪರವಾಗಿ. ಒಂದು ಮಳಿಗೆ, ಒಂದು ಶೋರೂಮ್ ಆಗ್ತಾ ಇದೆ ಅಂತೇಳಿದರೆ ಅದು ದಾಂಡೇಲಿ ನಗರದ ಆರ್ಥಿಕ ಕ್ಷೇತ್ರಕ್ಕೆ ಒಂದು ಬೊ- ದೊಡ್ಡ ಪ್ರಮಾಣದ ಕೊಡುಗೆ ಅದು. ಆ, ಅಲ್ಲಿ ಒಂದು ಮೂರ್ನಾಲ್ಕು ಕುಟುಂಬಗಳಿಗೆ ಉದ್ಯೋಗ ಆಗುತ್ತೆ, ಮೂರ್ನಾಲ್ಕು ಕುಟುಂಬಗಳ ಬದುಕು ನೆಮ್ಮದಿಯ ಕಡೆಗೆ ಸಾಗ್ತದೆ. ಈ ದಿಸೆಯಲ್ಲಿ ತಾವು ಹೋಂಡಾ ಶೋರೂಮನ್ನು ಇವತ್ತು ನಗರಸಭೆಯ ಮುಂಭಾಗದ ಕಾಮತ್ ಬಿಲ್ಡಿಂಗ್ನಲ್ಲಿ ಇವತ್ತು ಆರಂಭಿಸಿದ್ದೀರಿ, ಆ, ಶ್ರೀರಾಮ್ ಅವರ ಆ, ವ್ಯವಸ್ಥಾಪಕ ನಿರ್ದೇಶಕತ್ವದಲ್ಲಿ. ಮೊದಲನೇದಾಗಿ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸರ, ಈಗ ಎಷ್ಟು ವೆರೈಟಿಯ ಗಾಡಿಗಳಿದೆ?
ಧನ್ಯವಾದ. ಸುಮಾರು ಒಂಬತ್ತು ವೆರೈಟಿ ಅವ್ರದ್ದು ಗಾಡಿ ಇದೆ ಹೊಂಡಾದಲ್ಲಿ. ಮತ್ತು ಸ್ಟಾರ್ಟಿಂಗ್ ಫ್ರಮ್ ನಿಮ್ಮ ನಾನ್ ಗೇರ್ ಗಾಡಿ, ಗೇರ್ ಗಾಡಿ, ಆಮೇಲೆ ಸದ್ಯದಲ್ಲಿ ಮತ್ತು ಮೂರ್ನಾಲ್ಕು ತಿಂಗಳೊಳಗೆ ಇಲೆಕ್ಟ್ರಿಕ್ ಗಾಡಿನೂ ಬರ್ತಾ ಇದೆ ಅವ್ರದ್ದು. ಹಾಗಾಗಿ ದಾಂಡೇಲಿದಲ್ಲಿ ನಮ್ಮ ಬ್ರದರ್ ಶ್ರೀರಾಮ್ ಪೈ ಅವರು ಹೊಂಡಾ ಮೋಟರ್ಸ್ ಚಾಲೂ ಮಾಡಿದ್ದಾರೆ, ಶ್ರೀರಾಮ್ ಮೋಟರ್ಸ್ ಅಂತ ಹೇಳಿ.
ಸಿ ಎಮ್ ಸಿ ಮತ್ತು ಕೋರ್ಟ್ ಎದುರುಗಡೆಗೆ. ಹಾಗೆ ಶಾರ್ಟ್ ಪೀರಿಯಡಲ್ಲಿ ಅಮಾವಾಸ್ಯೆ ಇರೋದ್ರಿಂದ ನಮಗೆ ಟೈಮ್ ಕನ್ವೀನಿಯಂಟ್ ಆಗಲಿಲ್ಲ ದಾಂಡೇಲಿ ಜನತೆಗೆ ಆ, ಹೇಳಲಿಕ್ಕೆ. ಅದಕ್ಕೆ ದಯವಿಟ್ಟು ಕ್ಷಮಿಸಬೇಕು. ಮತ್ತು ನಿಮ್ಮದೆಲ್ಲ ಆಶೀರ್ವಾದಗಳೊಂದಿಗೆ ನಮ್ಮ ಬ್ರದರ್ ಶ್ರೀರಾಮಿಗೆ ಸಪೋರ್ಟ್ ಇರಲಿ. ಮತ್ತು ಹೆಚ್ಚಿನ ದಿನಗಳಲ್ಲಿ ಮತ್ತು ಇದಕ್ಕೆ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಹೆಚ್ಚಿನ ಸರ್ವಿಸಸ್ ಮತ್ತು ಅದಕ್ಕೆ ಸೇಲ್ಸಿಗೂ ಕೂಡ ಆದ್ಯತೆ ಚೆನ್ನಾಗಿ ಕೊಡಬೇಕಂತ ಹೇಳಿ ಆ, ಒಂದು ಇಚ್ಛೆ ಇದೆ. ಹಾಗಾಗಿ ನಿಮ್ಮದೆಲ್ಲ ಆಶೀರ್ವಾದ ಇರಬೇಕು. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಶ್ರೀರಾಮ್ motors, opposite C M C and court ಭೇಟಿ ಆಗಬೇಕು ನೀವು. ದೀಪಾವಳಿಯ ಮತ್ತು ಆ, ನವರಾತ್ರಿಯ ಶುಭಾಶಯಗಳು ಎಲ್ಲರಿಗೂ. ಆ ಥರದ್ದು ಏನು ಬೆನಿಫಿಟ್ಸ್ ಇದೆ, ನೀವು ತಗೊಳ್ಳಿ. ಚೆನ್ನಾಗಿದೆ. ಹೊಂಡಾ ಮೋಟರ್ಸ್ನು ಸರ್ವೀಸು ಚೆನ್ನಾಗಿ ಮಾಡಿಕೊಡ್ತೇವೆ ಅಂತ ಹೇಳಿ ನಮ್ಮ ಇಚ್ಛೆ.
ಇಬ್ಬರು ಮಕ್ಕಳಿರ್ಬೇಕಂತೆ. ಆ ಮನೆಗೆ ಹೋಂಡಾ ಶೋರೂಮ್ ಇದ್ದು ಟೂ ವೀಲರ್ಸ್ ವಾಹನನೂ ಬೇಕಂತೆ. ಎನಿವೆ, ದಾಂಡೇಲಿಯ ಸಮಸ್ತ ನಾಗರಿಕರು ಈ ಹೋಂಡಾ ಶೋರೂಮ್ಗೆ, ಶ್ರೀರಾಮ್ ಶೋರೂಮ್ಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅನ್ನುವಂತಹ ಆ, ವಿನಂತಿಯೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ದಾಂಡೇಲಿಗರ ಪರವಾಗಿ ನಿಮಗೆ, ನಿಮ್ಮ ಕುಟುಂಬಕ್ಕೆ, ಈ ಉದ್ಯಮಕ್ಕೆ ಅನಂತ ಅನಂತ ಅಭಿನಂದನೆ.
Happy Navratri, happy Dasara and Diwali. Thank you.